ಹಾಯ್ ಹಲೋ ಸಾಗರ್ ಮಂದಿ ಹೆಂಗದ್ರಿ? ಎಲ್ಲಾರು ಆರಾಮದಿರಿ ಅಂತ ಅನ್ಕೋತನ್ರಿ.
ಇವ್ ನಮ್ಮ ಜೀವ ರೀ.
ಹಾಯ್ ಹಲೋ ಸಾಗರ್ ಮಂದಿ ಹೆಂಗದ್ರಿ? ಎಲ್ಲಾರು ಆರಾಮದಿರಿ ಅಂತ ಅನ್ಕೋತನ್ರಿ. ಆಫ್ಟರ್ ಲಾಂಗ್ ಟೈಮ್ ನಿಮ್ ಮುಂದ್ ಮತ್ತೊಂದು ವಿಡಿಯೋ ರೀ. ಇವತ್ ನಾವ್ ಎಲ್ಲಿ ಹೊಂಟಿದ ಅಂದ್ರ ನಮ್ಮ ಕನ್ನಡಿಗರ ಹೃದಯ ಭಾಗ, ನಮ್ಮ ಕನ್ನಡಿಗರ ಎದೆ ಬಡಿತ, ನಮ್ಮ ಕನ್ನಡಿಗರ ನಾಡ ಹಬ್ಬ ಅದೇನಂದ್ರಪ್ಪ ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ. ನಾವೆಲ್ಲ ಫ್ರೆಂಡ್ಸ್ ನಮ್ಮ ಊರಾರ್ ಕೂಡಿ ಎಲ್ಲಾರು ಬೆಳಗಾವ್ ಹೊಂಟಿದ್ವಿ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡಾಕ. ಅಲ್ಲಿ ಎಲ್ಲ ಯಾವ ರೀತಿಯಲ್ಲಿ ಗಾಡಿಗಳು ಹೊಂಟಿದಾವ ನೀವು ನೋಡ್ಬೋದು. ಅದು ಏನೈತಿ ಏನಿಲ್ಲ ಅಲ್ಲಿ ಎಲ್ಲ A to Z Belagavi ರಾಜ್ಯೋತ್ಸವದ ಎಲ್ಲ ಎಲ್ಲ ವ್ಲಾಗ್ದಾಗ ತಗೋದನ್ರಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ, ಒಟ್ಟ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಯಾರು ನನ್ನ ಚಾನಲ್ ಹೊಸಾಗಿದ್ದೀರಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮುಂದೆ ವಿಡಿಯೋ ಚಾಲು ಮಾಡ್ತೇನ್ರಿ, ನೋಡ್ಕೋತೀರಿ. ಅಮ್ಮನ ನಾವು ಬೆಳಗಾವ್ ಹೊಂಟಿದ ಇಂಗ್ಲೀಷ್ನಾಗ ಹೇಳು.
Having to going to 14 miles, having to go to 30 minutes, Belgaum. I'm so young. That is the aeroplane.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಈಗ ಅದ ಬೆಳಗಾವ್ ಕಿರ್ಟ ಯಾವ್ದ್ರದ ಕೋನ್ಸಾ ಟೋಲ್ ನಾಕ ಬಿಲ್ಲಲೇ ಲಾಲ್ಯಾ ಟೋಲ್ ನಾಕ ಕೋನ್ಸಾ ಬಿ. ಈಗ ಹತ್ತರಿಗೆ ಟೋಲ್ ನಾಕ ಅಂತ ಬಂದಿದ್ದು ರೀ. ಮಂದಿ ಅಂದ್ರೆ ಭಾಳ ಇದ್ರು.
ನಾನು ರಾಜಣ್ಣ.
ನಾವಿಲ್ಲಿ ಮುಂದೆ ಕಟ್ಟಿದ್ರಿ, ನಾವ್ ಮುಂದೆ ಕಟ್ಟಿದ ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ. ರುದ್ರಣ್ಣ ಈಗ ಇಲ್ಲಿ ಹಿಂದೆ ಕಟ್ಟದಾರ್ರಿ. ಗಾಡಿ ಅಂತೂ ಪವರ್ಫುಲ್ ಐತ್ರಿ ಅಣ್ಣಂದ ಗಾಡಿ. ಇಲ್ಲ
ಹಾಯ್ ಗಾಯ್ಸ್, ನಾ ಅದೇನು ಅಮನ. ನಾವ್ ಹೊಂಟಿದವು ಬೆಳಗಾವ್ಕ. ಎದಕ್ಕಂದ್ರ ಕರ್ನಾಟಕ ರಾಜ್ಯೋತ್ಸವ ಐತಿ.
ಗಾಡಿ ಅಂತೂ ಅಣ್ಣಂದ ಅಲ್ಟಿಮೇಟ್. ಅಣ್ಣ ಏನ ಹೇಳಾವೇನ ಎರಡ್ ಮಾತ್
ನಾನು ಎರಡು ಮಾತು ಮಾತಾಡುವ
ಹೇಳ.
ಹರ್ದೈತಿ.
ಅಲ್ಟಿಮೇಟ್ ಮಂದಿ ಇರ್ತಾರ ಬೆಳಗಾವ್ದಾಗ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ವಿಡಿಯೋದಾಗ ಬಾಳ ಅಂದ್ರ ಬಾಳ ಮಜಾ ಐತಿ. ಯಾಕಂದ್ರ ನಾನು ಇದ ಫಸ್ಟ್ ಟೈಮ್ ನೋಡೋದನು, ನೀವು ಇದ ಫಸ್ಟ್ ಟೈಮ್ ನೋಡದ್ರ ಅನ್ಕೋತನ್ರಿ. ಯಾರ್ಯಾರ ಇದಕ್ಕಿಂತ ಮೊದಲ ಬೆಳಗಾವ್ ಹೋಗಿ ಬಂದಿರಂದ್ರ ಕಮೆಂಟ್ ಮಾಡ್ರಿ. ಹುಡುಗರಂದ ಬಾಳ ಅದಾರ್ರಿ. ಆ ಡ್ರೈವರ್ಗಳ ಜೀವನ ಅಷ್ಟೊಂದು ಇದಿಲ್ರಿ. ಯಾಕಂದ್ರ ಎಲ್ಲಾರನು ಸಂಭಾಳ್ಸ್ಕೊಂಡ್ ಹೋಗ್ಬೇಕು. ಫುಲ್ ಗಾಡಿಗಳು ಬಾಳ ಅಂದ್ರ ಬಾಳ ಗಾಡಿಗಳು ಹೊಂಟಾವ್ರ. ನಾವು ಬಾಳ ಅಂದ್ರ ಬಾಳ ಗಾಡಿಗಳು ಹೊಂಟಾವ್. ಇಲ್ಲಿ ಜೆಂಡಾ ಕಟ್ಟೋದು ನಾವು ಏನು ಹೋಗ್ತೀವ್ರಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಡೈರೆಕ್ಟ್ ಹೋಗಿ ಏನ್ ಬೆಳಗಾವ್ದಾಗ ಚಾಲೂ ಆತೈತ್ರಿ. ವಿಡಿಯೋ ಮೊಬೈಲ್ದಾಗ ಚಾರ್ಜ್ ಇಲ್ಲ. ಇದೇನ್ರಿ ಇದು? ಇಲ್ಲಿ ನೋಡ್ರಿ ನಮ್ಮ ಲಾಲ್ಯ ಈ ಗ್ರೂಪ್ ಹೆಡ್ರಿ ಇವ ಎಲ್ಲ ಇವ ಮೇಂಟೈನ್ ಮಾಡದ. ಈ ಮೊಬೈಲ್ ಐಫೋನ್ ಈ ಹುಲಿದ್ರಿ.
ನಿಮ್ಗೆ ಯಾನ ರೆಂಟ್ ಇದ್ರ ನಮಗ್ ಕುರ್ಬ ಕಾಲ್ ಮಾಡ್ರಿ. ನಿಮ್ ಎಲ್ಲಾ ರೆಂಟ.
ಐಫೋನ್ 14 ರೀ. ಈ ನಮ್ ದೋಸ್ತರು ರೀ. ಇವ ನಮ್ಮ ಜೀವ ರೀ.
ತಿಳ್ಕೊಂಬ ನಾ ಹೇಳಕ್ ಅತ್ತಾಗಿಲ್ಲ. ಪಾಪ ವಿಡಿಯೋ ಮಾಡ್ತಾನ ಕೊಡಪ್ಪ, ನಾನು ವಿಡಿಯೋ ಕೊಟ್ಟಿದ. ಇದು ಮೊಬೈಲ್ ಐತಿ, ನನ್ನ ಡ್ರೀಮ್ ಐತಿ, ಇವತ್ತು ನಾಳೆ ತಗೋತನೋ ನಾವು ಏನಾಗಿದೆ ನೋಡಲ್ಲ.
ಮುಂದೆ ನೀವು ನೋಡ್ಕೊರಿ ವಿಡಿಯೋ ಇದ್ರ ಮುಂದೆ.
6 ತಾರೀಕು ಇರಪ್ಪಣ್ಣಂದ್ ಬರ್ತಡೇ ಐತಿ, ಘಟಪ್ರಭಾ ಇರಪ್ಪಣ್ಣಂದ. ಲಾಲ ಅಲ್ಲತ್ರಿ ಇದ್ರ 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 ಹುಡುಗರು ಹಾಕ್ಯದಾವು ಮತ್ತ ಶಿಸ್ತ ಇಲ್ಲ ನೋಡ್ರಿ. ಅಜ್ಜಪಾತ್ ಗಾಡಿಗಳು ಟೋಲ್ನಾಗ ಬಾಳ ಗಾಡಿಗಳು ಇದ್ವು ರೀ. ಇದನ್ನ ಸ್ಟಾರ್ಟಿಂಗ್ ಐತ್ರಿ, ಅಭಿ ಪಿಕ್ಚರ್ ಬಾಕಿ ಹೈ. ಇನ್ನ ಬೆಳಗಾವ್ದಾಗ ಅಲ್ಟಿಮೇಟ್ ಮಂದಿ ಇರ್ತಾರು, ಬಾಳ ಅಂದ್ರ ಬಾಳ ಜನ ಇರ್ತಾರು. ಆಯ್ತು ಬರ್ರಿ, ಡೈರೆಕ್ಟ್ ಬೆಳಗಾವ್ ಸಿಗೋಣ. ನಡೋಣ ನಡೋಣ ಮೇಲೆ ಬೆಳಗಾವ್ ಸಿಗೋಣ, ಡೈರೆಕ್ಟ್ ಬೆಳಗಾವ್ ಬೆಳಗಾವ್. ಬೈಟ್ ಬೈಟ್ ಹಲ್ಗ ಬೈಟ್. ಫೈನಲಿ ಬೆಳಗಾವ್ ಎಂಟ್ರ್ ಆದವು ರೀ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಗಾಡಿಗಳು ಬಂದವು. ಹೆವಿ ಅಂದ್ರ ಟೋಟಲ್ 4 ಪಾರ್ಕಿಂಗ್ ಪ್ಲೇಸ್ಗಳು ಮಾಡಿದಾರ್ರಿ. ಅದ್ರಾಗ ಇದು ಫಸ್ಟ್ ಪ್ಲೇಸ್. ಇನ್ನೂ ಇಲ್ಲಿ ಗಾಡಿಗಳು ಬರದವ್ರಿ. ಇನ್ನ ಯಾರ್ಯಾರ ಎಲ್ಲ ಅನ್ನಗಳು ಎಲ್ಲಿ ಬಂದಾರ ಗೊತ್ತಿಲ್ಲ ಖರೆ. ಸೌಂಡ್ ಅಂತೂ ಅಲ್ಟಿಮೇಟ್ ಬರ ಐತ್ರಿ. ಇನ್ನ ಇಲ್ಲಾಂದ್ರ 1 ಕಿಲೋಮೀಟರ್, 2 ಕಿಲೋಮೀಟರ್, 3 ಕಿಲೋಮೀಟರ್ ದೂರ ಇರ್ಬೋದು ಸೌಂಡ್ಗಳ. ಈ ಪತಿ ಸೌಂಡ್ ಬರ ಐತ್ರಿ. ಇದು ನಮ್ ಗ್ಯಾಂಗ ಫುಲ್. ಖರೆ ಹೇಳ್ಬೇಕಂದ್ರ ಇದ ಫಸ್ಟ್ ಟೈಮ್, ನಾ ಯಾವಾಗೂ ಬಂದಿಲ್ರಿ. ಇದ
ಅಂದ್ರ ನಾವು
ಇಲ್ಲ, ಇದ ಫಸ್ಟ್ ಟೈಮ್ ರೀ. ಎಕ್ಸ್ಪೀರಿಯನ್ಸ್ ನೋಡ್ತೇನೆ ಹೆಂಗಾಗತೈತಿ. ಫಸ್ಟ್ ಟೈಮ್ ಬಂದ್ರ ಜರ ಸ್ವರ್ಗ ನೋಡಿದಂಗ ಆಮೇಲೆ ಕರ್ನಾಟಕದಾಗ ನೋಡ್ತೇನೆ. ಲಾಸ್ಟ್ ಮಟ ನೋಡ್ರಿ ವಿಡಿಯೋ. ಗಾಡಿ ಸಿಕ್ಕೊಂಡಿದ್ರಿ ರಾಡ್ಯಾಗ. ಹಾ ಆಯ್ತು, ಚಲೋ ಚಲೋ. ಗಾಡಿ ಸಿಕ್ಕೊಂಡೈತ್ರಿ ನಮ್ಮ ಹುಡುಗರು ಫುಲ್ ನುಗ್ಸಿದಾವು. ಏಯ್ ತೂ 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 ಗಾಡಿ ಸಿಕ್ಕೊಂಡೈತ್ರಿ. ಗಾಡಿ ಅಡ್ಡ ಹೊರಗೆ ತೆಗೆದು ಹುಡುಗರ ಹೊಂಟಾಕನ್ ಮರದ್ ನೋಡ, ಮರದ ಮರ ಬಾಗಲ್ ಹಾಕೋತ ಹೋಗ್ತಾರ್ರಿ. ಪೊಲೀಸ್ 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 ಬೋಲ್ತೆ ಪೊಲೀಸ್. ಬರ್ರಿ ಮುಂದ್ ತೋರಿಸ್ತಾನೆ ನಿಮಗೆ, ಮುಂದ್ ತೋರಿಸ್ತಾನೆ. ಕ್ಯೂ ಏಕತಿ ಕ್ಯೂ ಏಕ್ ಪಪ್ಸ್ ಕ್ಯೂ ಏಕ
ಸ್ಟಿಂಗ್
ಕ್ಯಾ
ಸ್ಟಿಂಗ್ ಸ್ಟಿಂಗ್
ಯಾಕೆ ಪಪ್ಸ್ ಇಲ್ಲ
भाई स्टिंग पियो, एनर्जी कमाओ और दारू पी तो दौलत दे।
ಎಗ್ ಪಪ್ಸ್ ವೆಜ್ ವೆಜ್ ಐತೆನಾ? ವೆಜ್ ಕೊಡ್ರಿ, ವೆಜ್ ಕೊಡ್ರಿ. ಈಗ ನಾವು ಬೆಳಗಾವ್ ಬಂದವ್ರಿ. ಈಗ ಜರ ಹೊಟ್ಟೆ ಪೂಜೆ ವೆಜ್ ಪಾಪ್ಕಾರ್ನ್ ತಿಂದ ಅಂತ ಒಳಗೆ ಎಂಟರ್ ಆಗ್ತದ. ಇದು ಸಾಸ್ ರೀ, ಸಾಸ. ಆಕ್ಚುಲಿ ತಿನ್ಬಾರ್ದು, ಇದು ಹೆಲ್ತ್ ಒಳ್ಳೇದಲ್ಲ. ಕರೆ ಹಸುವಾಗಿಲ್ಲ, ಏನ್ ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ಇನ್ನು ಸಂಜೆ ಊಟ ಯಾವಾಗ, ಏನು ಊಟ ಯಾವಾಗ ಏನೋ ಒಟ್ಟು ಗೊತ್ತಿಲ್ರಿ. ಅನ್ನನ ಹಾಕೋದು. ತಿಂದ ಮತ್ತೆ ಸ್ಟಾರ್ಟ್ ಮಾಡ್ತೇನೆ. ಇದ ಹತ್ತಿ ತಗೊಂಡ್ರಿ ಕಿವ ಹಾಕಾಗ, ಯಾಕಂದ್ರ ಫುಲ್ ಸೌಂಡ್ ಫುಲ್ ಜೋರ್ ಇರ್ತಾರಿ. ಕಿವಿ ಕುರ್ರ ಕುರ್ರ ಮಾಡಿ ಆವೆಲ್ಲ ಆವೆಲ್ಲ ಅಲ್ಲೆಲ್ಲ. ಅಲ್ಲೇ फाड़ फाड़ माझे पाकिट दे तुम्ही पाडले माझे पाकिट दे. ಇನ್ನ ಚೆನ್ನಮ್ಮ ಸರ್ಕಲ್ 2ರಿಂದ 3 ಕಿಲೋಮೀಟರ್ ಐತ್ರಿ. ಡಾಲ್ಬಿ ಸೌಂಡ್ ಈಗ ಈ ನಮೂನೆ ಬರೋದ, ಭಾಳ ಅಂದ್ರೆ ಭಾಳ ಜೋರ್ ಬರೋದ. ಮಂದಿ ಅಂತ ಏನ್ ಹೇಳಂಗಿಲ್ಲ, ಆ ನಮ್ನಿ ಲೆಕ್ಕ ಹತ್ತಂಗಿಲ್ಲ, ಆ ನಮ್ನಿ ಜನ ಐತಿರಿ ಇಲ್ಲಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡಿ ಅದೇ ಹೇಳೋಣ. मुझे उसमें भाग दे बे अत्ता बसाने ये जरा दे, जरा दे, उसे दे तो छोरे पास दे.
खाते मैं खाता हूँ.
हाँ, उसे उसे छोरे दे ಹಾಕಲು. ಇಲ್ಲಿ ನೋಡ್ರಿ, ಇದು ಯಾವ ರೋಡ ಏನು ಮಣ್ಣು ಗೊತ್ತಿಲ್ಲ ನಂಗ ಖರೆ. ಈ ಕಡೆ ಡಾಲ್ಬಿ ಹತ್ತದವ್ರಿ. ಚೆನ್ನಮ್ಮ ಸರ್ಕಲ್ ಬಿ ಬಹುಶಃ ಈ ಕಡೆ ಇರ್ಬೋದು. ಬಾಳ ಕೆಟ್ಟ ಸೌಂಡ್ ಇರ್ತಾವತ್ತರಿ. ಇದ ಸಲ ಮತ್ತ ಕಾಂಪಿಟೇಷನ್ ಇರ್ತೈತಿ ಪ್ರತಿ ಸಲ ಡಾಲ್ಬಿ. ಇದ ಸಲ ಬಂದ್ ಮಾಡ್ಯಾರ ಕಾಂಪಿಟೇಷನ್. ಅಣ್ಣ ಪೋಸ್ಟ್ ಕೊಡದ. ಬಿಜಾಪುರದಿಂದ ಬಂದಾರ ಅಣ್ಣ.
ನಮ್ದು ಶ್ರೀಲಕ್ಷ್ಮಿ ಅಡಿ ಐತಿ, ನಮ್ದು ಟಾಪ್ ಬಂದದ.
ಬಿಜಾಪುರದಿಂದ ಬಂದಾರ ಅಣ್ಣಗಳ.
ಶ್ರೀಲಕ್ಷ್ಮಿ ಅಡಿ ಓನರ್.
ಶ್ರೀಲಕ್ಷ್ಮಿ ಆಡೋ ಓನರ್ ಅಣ್ಣ.
ಹಾ, ಓಕೆ, ಧನ್ಯವಾದ.
Raju Chikodi vlogs, Raju Chikodi vlogs, Raju Chikodi vlogs. ಏನಾಗೈತಂದ್ರ ರೀ, ಟೈಮ್ 10:30 ಆಗೈತ್ರಿ. ಒಬ್ಬ ಹುಡುಗ ಕಳ್ಕೊಂಡಾರಿ, ಅವ್ನ ಹುಡ್ಕಾಡ್ ಕೂತಿದ್ದವ್ರಿ. ಈಗ ಸಾಕ್ ಸಾಕಾಗೈತಿ. ಮಂದಿ ಗದಲ್ದಾಗ ನುಗ್ಸಾಡ್ ನುಗ್ಸಾಡ್ ಕಣ್ಣ.
ಕೈಕಾಲು ನುಸ್ಸದವ್ರಿ. ಎಲ್ಲಿ ಹೋಗಿದ ಆಮೇಲೆ ಅವ್ನು ಸಾಕೈತೆ ಅವ್ನ ತಳ ಸಾಹೇಬನ್ ತಳ. ಅದ್ರಾಗ ಟೈಮ್ ಹತ್ತರ ಆಗೈತಿ, ಬ್ಯಾಸರ ಬಂದೈತಿ. ಏನು ಮಾಡುವ? ಹುಡುಗರು ಪಾಪ, ನಮ್ಮ ಹುಡುಗರು ಹೊರಗೆ ನಿಂತಿದಾವು, ಅಣ್ಣ ಇಲ್ಲದ ಪಾಪ ಡ್ರೈವರ್ಸ. ಅಯ್ಯೋ ಅಯ್ಯೋ, ಈ ವ್ಲಾಗ್ ಇಲ್ಲೇ ಮಲಿಗೆ ಇಲ್ಲೇ ಮುಗಿಸ್ತೇನೆ ರೀ. I hope ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತನು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
2 ಗಂಟೆ ಬಿಡಿರಿ.
ಊಟ ಮಾಡಿರಿ, ಆರಾಮ್ ನಿದ್ದೆ ಮಾಡಿರಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ ರೀ.